ಹಾವಳಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ವತಿಯಿಂದ ನಿಮಗಿದು ಸುವರ್ಣಾವಕಾಶ. ನಿಮಗಾಗಿ ದೈವಿಕ ಪ್ರವಾಸದ ಮಹಾಯಾತ್ರೆ ಸಿದ್ಧವಾಗಿದೆ. ಆಧ್ಯಾತ್ಮಿಕ ಶಾಂತಿ, ಪುಣ್ಯಸ್ನಾನ ಮತ್ತು ದೇವರ ಅನುಗ್ರಹವನ್ನು ಪಡೆಯಲು ಸುನಿಮಿತ ಅವಕಾಶ. ಪ್ರಯಾಣ ಮಾರ್ಗ: ತುಳಜಾಪುರ ಶ್ರೀ ತುಳಜಾಭವಾನಿಯ ಪವಿತ್ರ ಕ್ಷೇತ್ರ, ಕಾಶಿ ವಿಶ್ವನಾಥನ ದರ್ಶನ ಮತ್ತು ಗಂಗಾ ಆರತಿ, ಅಯೋಧ್ಯ ಶ್ರೀರಾಮನ ಜನ್ಮಭೂಮಿ, ಪುನರ್ನಿರ್ಮಿತ ಶ್ರೀರಾಮ ಮಂದಿರ, ಪ್ರಯಾಗರಾಜ ತ್ರಿವೇಣಿ ಸಂಗಮ, ಪಾಪ ಮುಕ್ತಿಗೆ ಮಹಾತೀರ್ಥ, ಉಜ್ಜಯಿನಿ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದರ್ಶನ, ಓಂಕಾರೇಶ್ವರ ನರ್ಮದಾ ನದಿಯಲ್ಲಿರುವ ಮಹಾ ಜ್ಯೋತಿರ್ಲಿಂಗ, ಘೃಷ್ಣೇಶ್ವರ ಶಿವನ ಮತ್ತೊಂದು ಪವಿತ್ರ ಜ್ಯೋತಿರ್ಲಿಂಗ, ತ್ರಯಂಬಕೇಶ್ವರ ನಾಸಿಕ್ನ ಪವಿತ್ರ ಜ್ಯೋತಿರ್ಲಿಂಗ ಕ್ಷೇತ್ರ, ಶಿರಡಿ ಸಾಯಿಬಾಬಾ ದೇವಾಲಯ ಭಕ್ತಿಗಾಗಿ ಪವಿತ್ರ ಸ್ಥಳ, ಭೀಮಾಶಂಕರ್ ಶಿವನ ಮತ್ತೊಂದು ದಿವ್ಯ ಜ್ಯೋತಿರ್ಲಿಂಗ, ಶನಿ ಶಿಂಗಾಣಪುರ ಶನಿದೇವನ ಅಪೂರ್ವ ಕ್ಷೇತ್ರ, ಪಂಡರಾಪುರ ಭಕ್ತ ಪುಂಡಲೀಕರ ವಾಸಸ್ಥಳ, ವಿಠ್ಠಲ ರುಕ್ಮಿಣಿ ದರ್ಶನ. ಹಾವಳಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ವತಿಯಿಂದ ಆರಾಮದಾಯಕ ಬಸ್ ಸೇವೆ ಲಕ್ಷ್ಮೇಶ್ವರದಿಂದ, ಶ್ರೇಷ್ಠ ವಸತಿ ವ್ಯವಸ್ಥೆ, ಸ್ವಚ್ಛ, ಸುರಕ್ಷಿತ, ಭಕ್ತರಿಗೆ ಅನುಕೂಲಕರವಾದ ಹೋಟೆಲ್ ಮತ್ತು ಧಾರ್ಮಿಕ ವಸತಿ, ಶುದ್ಧ ಸಾತ್ವಿಕ ಆಹಾರ, ದಿನದ ಎರಡು ಭೋಜನ, ವಿಶೇಷವಾಗಿ ತಯಾರಿಸಿದ ಪೌಷ್ಟಿಕ ಉಪಹಾರ, ಅನುಭವಿ ಮಾರ್ಗದರ್ಶಕರೊಂದಿಗೆ ದೈವಿಕ ಸ್ಥಳಗಳ ವಿವರವಾದ ಮಾಹಿತಿ. ನಿಮ್ಮ ಜೀವನವನ್ನು ಆಧ್ಯಾತ್ಮಿಕವಾಗಿ ಸಮೃದ್ಧಿಗೊಳಿಸಲು ಈ ದೈವಿಕ ಯಾತ್ರೆಗೆ ಈಗಲೇ ಹೆಸರು ನೋಂದಾಯಿಸಿ.
ನಮಸ್ಕಾರ. ಶ್ರೀ ಹಾವಳಿ ಟೂರ್ ಆ್ಯಂಡ್ ಟ್ರಾವೆಲ್ಸ್ ವತಿಯಿಂದ ಉತ್ತರ ಪ್ರ ಭಾರತದ ಪ್ರವಾಸ ಕೈಗೊಂಡಿರುತ್ತದೆ. ಹಾಗಾಗಿ ಆಸಕ್ತಿ ಉಳ್ಳವರು ಪ್ರವಾಸದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ.
ನಮಸ್ಕಾರ ಭಕ್ತಾದಿಗಳಿಗೆ. ಲಕ್ಷ್ಮೇಶ್ವರದ ಪ್ರಸಿದ್ಧ ಹಾವಳಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ವತಿಯಿಂದ ಉತ್ತರ ಭಾರತದ ಪ್ರವಾಸವನ್ನು ಕೈಗೊಳ್ಳಲಾಗಿದ್ದು, ಇದು ಹದಿನಾರನೇ ತಾರೀಕು ಏಪ್ರಿಲ್ನಿಂದ ಶುರುವಾಗುತ್ತದೆ. ಅದರ ಲಾಸ್ಟ್ ರಿಜಿಸ್ಟ್ರೇಷನ್ ಕೊನೆಯ ದಿನಾಂಕ ಹದಿನಾರನೇ ತಾರೀಕು ಹದಿನಾಲ್ಕನೇ ತಾರೀಕು ಏಪ್ರಿಲ್ ಇರಲಾಗಿದ್ದು, ಈ ಪ್ರವಾಸದಲ್ಲಿ ನಾವು ಲಕ್ಷ್ಮೇಶ್ವರದಿಂದ ಸ್ಟಾರ್ಟ್ ಮಾಡಿ ಸೋಮೇಶ್ವರ ಗುಡಿ, ಮುಕ್ತಿ ಮಂದಿರ ಮುಖಾಂತರವಾಗಿ ಪ್ರಸಿದ್ಧ ಸ್ಥಳಗಳನ್ನೆಲ್ಲ ತೋರಿಸಿಕೊಂಡು ಬರಲಾಗುವುದು. ಇದರಲ್ಲಿ ಪ್ರಸಿದ್ಧ ಸ್ಥಳಗಳಂತಂದರೆ ಕಾಶಿ, ಪ್ರಯಾಗರಾಜ್ ಮತ್ತು ಅಯೋಧ್ಯ, ಘೃಷ್ಣೇಶ್ವರ ಆಗಲಿ, ಉಜ್ಜಯಿನಿ ಆ್ಯಂಡ್ ಓಂಕಾರೇಶ್ವರ, ಇಂಥ ಎಲ್ಲ ಪ್ರಸಿದ್ಧ ಸ್ಥಳಗಳನ್ನ ಎಲ್ಲ ತೋರಿಸಿಕೊಂಡು ಬರುವ ಪ್ರವಾಸವಾಗಿರುತ್ತದೆ. ಈ ಪ್ರವಾಸದಲ್ಲಿ ಭಕ್ತಾದಿಗಳಿಗೆ ಸುಸಜ್ಜಿತವಾದ ವಸತಿ ವ್ಯವಸ್ಥೆ ಇರಲಾಗುವುದು ಮತ್ತು ಒಂದು ಹೊತ್ತು ಉಪಹಾರ, ಎರಡು ಹೊತ್ತು ಎರಡು ಹೊತ್ತು ಭೋಜನವನ್ನು ಸದಾ ಕೊಡಲಾಗುವುದು. ಮತ್ತು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನಲ್ಲಿ ಅನುಭವಿ ಚಾಲಕರಿದ್ದು, ಇವರು ತಮ್ಮನ್ನು ಎಲ್ಲ ಸುರಕ್ಷಿತವಾಗಿ ಎಲ್ಲ ದರ್ಶನಗಳನ್ನು ಮಾಡಿಸಿಕೊಂಡು ನಿಮ್ಮನ್ನು ಊರಿಗೆ ಕರೆತರಲಿದ್ದಾರೆ. ಈ ಪ್ರವಾಸಕ್ಕಾಗಿ ನೀವು ಈ ಪ್ರವಾಸವನ್ನು ಸದುಪಯೋಗಪಡಿಸಿಕೊಂಡು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತು ಮತ್ತು ಈ ಪ್ರವಾಸಕ್ಕೆ ನೀವು ಫಕ್ಕೀರೇಶ್ ಅವರನ್ನು ಸಂಪರ್ಕಿಸಬೇಕಾಗಿ ವಿನಂತಿ.